ರಸ್ತೆಯ ಉದ್ದಗಲಕ್ಕೂ ಅಭೂತಪೂರ್ವ ಬೆಂಬಲ. ಪಾದಯಾತ್ರೆಗೆ ಆಗಮಿಸಿದ್ದ ಜನರಿಗೆ ತಂಪು ಪಾನೀಯ ವಿತರಣೆ. ಕೊಡವಾಮೆ ಬಾಳೋ ಪಾದಯಾತ್ರೆಗೆ ನಿರೀಕ್ಷೆಗೂ ಮೀರಿ ಆಗಮಿಸಿದ ಜನರು. ರಸ್ತೆಯ ಉದ್ದಗಲಕ್ಕೂ ಸ್ವಾಗತ ಕೋರುತ್ತಿರುವ ವಿವಿಧ ಕೊಡವ ಕೂಟಗಳು. ಮೂರನೇ ದಿನದ ಪಾದಯಾತ್ರೆಗೆ ಹರಿದು ಬಂದ ಜನಸಾಗರ. ಪಾದಯಾತ್ರೆ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಗಣ್ಯರು.
ಜೈ ಕೊಡವಾಮೆ! ಜೈ ಕೊಡವಾಮೆ!
ನಂಗಡ ಅಖಿಲ ಕೊಡವ ಸಮಾಜ ಕಾರರ ವತಿಲಿಂಜ ನಡೆದಂಡುಳ್ಳ ಕೊಡವಾಮೆ ಬಾಳೋ ಅನ್ನೋರ ಕಾಲ್ನಡಪು ಕುಟ್ಟತಿಂಜ ಮೊನಿಯಂದು ಶುರು ಆಪಂಜಿ ನಿನಾಂತಕ ಶೆಟ್ಟಿಗೇರಿಲ ಆಯ್ತು, ವೈಟ್ ಪೊನ್ನಂಪೇಟೆಗೆ ಬಂದಿತ್ತು. ಇಂದು ಪೊಲಕ 10:30 ಗಂಟೆಯಿಂದ ಹೊರಟಿತ್ತು. ನಂಗೆ ಜೋಡುಬೆಟ್ಟಿ ಕೊಡವ ಕೂಟಕಾರ ಎಂಗಳ ಇಲ್ಲಿ ಸತ್ಕಾರ ಮಾಡೋಕೆ ಬರಗಾತನುಂಡು. ನಂಗಡ ಕೂಟತ್ರ ವತಿಲಿಂಜ ನಂಗಡ ஒரு ಕೈಲಾಪಂತ ஒரு ಧನ ಸಹಾಯ ಈ ಕೊಡವಾಮೆ ಬಾಳೋ ಪಾದಯಾತ್ರೆಗೆ ಇರಡು ಅನ್ಯಂಡು ನಂಗಡ ಕೊಡವ ಸದಸ್ಯಂಗ ಎಲ್ಲರೂ ಕುಟ್ಟಿಯ ಚಾಲೆಲೇ ಬಂದಿತ್ತು. ಎಂಗಳ ಇನ್ನೂ ಸ್ವಾಗತ ಮಾಡೋಕೆ ಪಾರಗಾತನುಂಡು. ಇನ್ನೊರು 5 ನಿಮಿಷದ ಬಂತ ಹಿಂಗೆ ಎತ್ತುವ. ಈ ಕೊಡವಾಮೆ ಬಾಳೋ ಪಾದಯಾತ್ರೆ ಯಶಸ್ವಿ ಆಯ್ತು ನಡ್ಕಡು ಅಂದು ನಂಗಡ ಕೂಟತ್ರ ವತಿಯಿಂದ, ನಂಗಡ ಜನಾಂಗತ್ರ ವತಿಯಿಂದ ನಂಗ ಮನದುಂಬನ ಇದು ಮಾಡಿವ. ಜೈ ಕೊಡವಾಮೆ! ಜೈ.
ಕೊಡವ ಜನಾಂಗತ್ರ ಅಳಿವು ಉಳಿವುರ ಪ್ರಶ್ನೆ ನಂಗಡ ಸಮಾಜತ್ರ ಉದ್ಭವನ ಈ ಕಾರಣಕ್ಕಾಯ್ತು. ವಿಶೇಷವಾಯ್ತು ಕೊಡವ ಜನಾಂಗತ್ರ ಟ್ರೆಡಿಷನಲ್ ಡ್ರೆಸ್ಸಸ್ರ ಬಗ್ಗೆ ಹಿಂಗ್ ಪೆಟ್ಟು ದಿವಸಕ್ಕೆ ಬಯ್ಯ ಚೆನ್ನ ಕ್ಲಾಸ್ ಸುರಾನ ಈ ಸಂದರ್ಭದಲ್ಲಿ ನಂಗಡ ಡ್ರೆಸ್ರ ಬಗ್ಗೆ ಜಾಸ್ತಿ ಒತ್ತು ಕೊಡ್ತೈತೆ. ಕೊಡಗರ ಗಡಿಯಾನ ಕುಟ್ಟತಿಂಜ ಮಡಿಕೇರಿಗತ್ತನೆ ನಂಗೆ 7 ದಿವಸತ್ರ ಒಂದು ಜಾತತನ ಅಖಿಲ ಕೊಡವ ಸಮಾಜತ್ರ ನೇತೃತ್ವದಲ್ಲಿ ಬೆಚ್ಚಂಡಂತ ಈ ಕಾರ್ಯಕ್ರಮಕ್ಕೆ ನಂಗ ಪೊನ್ನಂಪೇಟೆ ಈ ನಾಗರಿಕ ವೇದಿಕೆ ನಾಗರಿಕರ ಪರವಾಯ್ತು, ವಿಶೇಷವಾಯ್ತು ಕೊಡವ ಕೂಟ, ಜೋಡುಬೆಟ್ಟಿ ಕೊಡವ ಕೂಟ, ಪಿಂಜ ಕೊಡವ ಪೊನ್ನಂಪೇಟೆ ನಾಗರಿಕರ ಸುತ್ತಮುತ್ತಲ ಎಲ್ಲ ಕೊಡವ ಜನಾಂಗ ಆ ಒಂದು ಕಾಲ್ನಡಿಗೆಗೆ ವಿಶೇಷವಾದ ಒತ್ತು ಕೊಟ್ಟಿತ್ತು ಐಂಗಳ ಸ್ವಾಗತ ಜೊತೆಲಿ ನಂಗಳು ಕೂಡ ಐಂಗಡ ಕೂಡ ಒಟ್ಟುಡುವಕ್ಕೆ ನಂಗೆ ತೀರ್ಮಾನ ಮಾಡಿತ್ತು ಬಂದು ನಿಂತಿತ್ತು. ನಂಗಡ ಎಲ್ಲಾಡ ಆಸೆ ಆಕಾಂಕ್ಷೆಗೆ ಕೊಡಗಲು ಶಾಂತಿ ಕೊಂಡು ಎಲ್ಲ ಜನಾಂಗಗಳು ಪ್ರೀತಿ, ವಿಶ್ವಾಸ, ಅನ್ಯೋನ್ಯತೆ ಕೂಡಿಯಾಡಿ ಬದುಕೊಂಡು ಆ ಬದುಕೋಕೆ ಪೂರಕವಾಯ್ತು ನಂಗಡ ಆಚಾರ ವಿಚಾರದಲ್ಲಿ ನಂಗೆ ಎಲ್ಲಿ ಎಲ್ಲಿ ಕೂಡ ಅದನ್ನು ಅನುಕರಣೆ ಮಾಡೋಕೆ ದಾಡುವ ಅಭ್ಯಂತರ ಇಪ್ಪಕ್ಕಾಗ ಅನ್ನೋ ಕಾರಣಕ್ಕಾಯ್ತು ಈ ಒಂದು ವ್ಯವಸ್ಥೆ ನಂಗೆಲ್ಲರೂ ಕೂಡಿತ್ತು ಯಶಸ್ವಿ ಆಡುದು ನಂಗೆ ದೇವಳ ಜ್ಞಾನ ಮಾಡಿ.
ಅಹಿತಕರ ಘಟನೆ ಹಿನ್ನೆಲೆಯಲ್ಲಿ ಕೊಡವಾಮೆ ಅಖಿಲ ಕೊಡವ ಸಮಾಜಕಾರ ಕೊಡವಾಮೆ ಬಾಳೋ ಅನ್ನೋರು ಪಾದಯಾತ್ರೆನ ಕುಟ್ಟತ್ತಿಂಜ ಮಡಿಕೇರಿಗೆ ಎತ್ತನೆ ಬೆಚ್ಚಂಡು ಹಿಂದಕ್ಕೆ ಮೂರನೇ ದಿವಸ ದಂಡು ದಿವಸ ಯಶಸ್ವಿ ಆಯ್ತು ನಡೆದಿತ್ತು. ಏರ ಸಂಖ್ಯೆ ಜನಕಣಕಿಲ್ ಜನ ಕೂಡಿತ್ತು. ಇದನ್ನು ಯಶಸ್ವಿ ಮಾಡೋಣ ಪ್ರತಿ ಒಂದು ಸಂಘ ಸಂಸ್ಥೆ ಒಕ್ಕಕಾರ ಊರುಕಾರ ಕೊಡವ ಜನಾಂಗ, ಕೊಡವ ಭಾಷಿಕಾಂಗ, ಅನ್ಯ ಕೊಡವ ಭಾಷಿಕ ಜನಾಂಗ ಎಲ್ಲರೂ ಇದಕ್ಕೆ ಒತ್ತಾಸೆ ಕೊಡ್ತಂಡು ಕೈ ಮಾಡಿ ಈ
ಸರ್, ಕೈ, ಕೈ. ಲಕ್ಷ್ಮಣ, ನನಗೆ ಚೆನ್ನಾಗಿ ಗ್ಯಾಪ್ ಕೊಟ್ಕೊಂಡು.
ಯಶಸ್ವಿ ಆಯ್ತು ನಡ್ಕಡು. ಇನ್ನತ್ತ ಅಹಿತಕರ ಘಟನೆ ಇಂಜಿ ಮಿಂಜಕ್ಕೆ ನಂಗಡ ಲ್ಯಾಪಕಾಗ ಸಹಬಾಳ್ವೆ ನಂಗಡ ಜಿಲ್ಲೆಯಲ್ಲಿ ಎಕ್ಕಲು ಎರಡು ಅಣ್ಣು ನಂಗಡ ಕೂಟತರ ವತಿಯಿಂದ ಚೆರಿಯೊರು ಕಿರು ಕಾಣಿಕೆನ ಇಂಥದ್ರ ಕಾಲ್ನಡುಪು ಸಂಘಟನೆಕಾರಕ್ಕೆ ನಂಗೆ ಕೊಡ್ತಾನುಂಡು. ಇದನ್ನು ಸ್ವೀಕರಿಸಿಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಆಡಂಡು ಇಗ್ಗುತ್ತಪ್ಪ ಕಾವೇರಮ್ಮೆ ನಂಗಡ ಒಕ್ಕ ಗುರು ಮಹಾಗುರುನ ಎಲ್ಲರನ್ನ ನಂಗೆ ಪ್ರಾರ್ಥನೆ ಮಾಡಿ ಇದರ ಚೆರಿಯೊರು ಕಿರು ಕಾಣಿಕೆನ ಹಿಂಗೆ ಕೊಡ್ತಾನೆ.
ದೇವತೆಗಳ ಈ ಸಂದರ್ಭದಲ್ಲಿ ಧ್ಯಾನ ಮಾಡಿ ಅಖಿಲ ಕೊಡವ ಸಮಾಜದ ಕೈಂಜ 2ನೇ ತಾರೀಕಿಂಜ ಪ್ರಾರಂಭಾನ ಈ ಕೊಡವಾಮೆರ ಬಾಳು ಬದುಕು ಪೂರಕವಾನ ಈ ಕಾಲ್ನಡಿಗೆ ಈ ಸಂದರ್ಭದಲ್ಲಿ ಜಾಥಾ ಬಂದಳುಂಡಲ್ಲಿ ಆ ಜನಕ್ಕೆ ಒತ್ತಾಸೆ ಆಯ್ತು. ಐಂಗಡ ಐಂಗ ಜ್ಞಾನ ಮಾಡಣ ನಿಟ್ರ ಹೋರಾಟಕ್ಕೆ ನಂಗಕ್ಕೆ ಯಶಸ್ವಿ ಕಿಟ್ಟಡು ಅನ್ನುವ ನಿಟ್ಟಲ್ಲಿ ನಂಗಳು ನಂಗ ಈ ಹಳ್ಳಿಗಟ್ಟು ಗ್ರಾಮತ್ರ ಮೂಕಳೇರ ಒಕ್ಕತರ ಪರವಾಯ್ತು ನಂಗೆ ಐಂಗಕ್ಕೆ ಸ್ವಾಗತ ಕೋರುವಂತೆ. ಸ್ವಾಗತ ಕೋರಿ ನಂಗೆ ಐಂಗ ಸಣ್ಣ ಉಪಹಾರತ್ರ ವ್ಯವಸ್ಥೆ ಮಾಡಿತ್ತು. ಅದನ್ನೆಲ್ಲ ಐಂಗ ಸ್ವೀಕಾರ ಮಾಡಿತ್ತು. ಐಂಗಡ ಆ ವ್ಯವಸ್ಥೆ ಯಶಸ್ವಿ ಆಡು. 7ನೇ ತಾರೀಕು ಮಡಿಕೇರಿ ಕೂಡುವ ಈ ಒಂದು ವ್ಯವಸ್ಥೆಯಲ್ಲಿ ಎಲ್ಲರೂ ಹೋಯ್ತು ಕೂಡಿತು ನಂಗಡ ಹೋರಾಟ ನಂಗಡ ಪ್ರತಿಭಟನೆ ಅನಕ ನಂಗಡ ಆಚಾರ ವಿಚಾರ ಸಂಸ್ಕೃತಿ ವಿಶೇಷವಾಗಿ ನಂಗಡ ಉಡುಪು ನಡ್ಪಕ್ಕೆ ಸಂಬಂಧಪಟ್ಟ ಈ ಒಂದು ವ್ಯವಸ್ಥೆ ನಂಗೆ ಎಲ್ಲರೂ ಆಣು ಪೊಣ್ಣಾಯ್ತು ಎಲ್ಲರೂ ಕೂಡಿದ್ದು ಐಂಗಕ್ಕೆ ಸ್ವಾಗತ ಪಾಯಿಂಗಂಡು ಎಲ್ಲವೂ ನಲ್ಲದಾಡು, ಕೊಡಗು ಉಳಿಯಡು, ಕೊಡಗರ ಜನ ವಿಶ್ವಾಸಪೂರ್ವಕ ಬಾಳಿ ಬದುಕಡು ಅನ್ನುವ ನಿಟ್ಟಿಲು ನಂಗಡ ಆಶಯ ಆಕಾಂಕ್ಷೆ. ಅದನ್ನು ಪ್ರೊಸೆಷನ್ ಬಂದಿರುವ ಜನಕ್ಕೆ ನಂಗ ಒತ್ತಾಸೆ ಆಯ್ತು ಈ ಒಂದು ಕಾರ್ಬಾರನ ಮಾಡಿತ್ತು. ಎಲ್ಲವೂ ಕೂಡಿ ಬರೋಣ ಜ್ಞಾನ ಮಾಡಿತ್ತು.
ಗರಿಕೇರಿ ಅರವತ್ತುಕ್ಕಲ್ ಗ್ರಾಮತ್ರ ಗರಿಕೇರಿ ಕೇರಿ ಕಾರಳು ಅರವತ್ತುಕ್ಕಲ ಜನರು ಕೂಡಿಯಂಡು ಇಂಥ ಜಾತಕ ನಂಗ ರಿಸೀವ್ ಮಾಡಿನುಂಡು. ಆ ಜಾತಕ್ಕೆ ದೇವಡ ಅನುಗ್ರಹ ಉಂಡು, ಗುರುಕಾರಣ ಅನುಗ್ರಹ ಉಂಡು, ದೇವನ ದೇವಡ ಅನುಗ್ರಹ ಉಂಡು. ಎಲ್ಲರೂ ಈ ಜಾತ ನಲ್ಲದಾಡು ನಲ್ಲನೆ ಕೂಡಿ ಆಡಿಯುಂಡು. ನಂಗೆ ಕೊಡವ ಎಲ್ಲ ಚಾಯ್ ತಿಕ್ಕೊಂಡು ಕೊಡವ ಚಕ್ಕ ಭಾಷೆಕಾರ ಎಲ್ಲರೂ ಕೂಡಿಂಡು ಕೊಂಡಾಡಿ ಉಂಡು. ಇದನ್ನ ನಂಗೆ ಸಕ್ಸಸ್ ಆಯ್ತು. ನಂಗೆ ತಾಯಿ ಕಾವೇರಿ ನಂಗೆ ಆಶೀರ್ವಾದ ತಕ್ಕೊಂಡು ಕೊಟ್ಟವಿ.
ನಂಗೆ ಗರಿಕೇರಿ ಕೇರಿ ಇಂಜ ಎಲ್ಲ ಕಮಿಟಿ, ಎಲ್ಲ ಕೊಡವ ಉಪ ಕಮಿಟಿ ಸಂಗತ್ನ ಕೂಟಿಂಡು ಇಂದು ಊರ್ಕಾರಳ ಕೂಟಿಂಡು ಕಾಡ್ಲಯ್ಯಪ್ಪ, ಇಗುತ್ತಪ್ಪ, ಪಿಂಜ ಕಾವೇರಮ್ಮೇರ ಆಶೀರ್ವಾದತ್ ಇದತ್ಲು ಜಾತ್ರೆ ಬಂದನುಂಡು. ಕಾಲ್ನಡಿಗೆ ಜಾತ ಪೊನ್ನಂಪೇಟಿಂಜಿ ಬಪ್ಪ ಇಂಗಳ ನಂಗೆ ಇಂದು ರಿಸೀವ್ ಮಾಡಿತ್ತು. ಅಂಗಳೋ ಚೆನ್ನ ತಕ್ಕಾರ ಮಾಡಿತ್ತು. ಅಂಗಡ ಕೂಡ ನಂಗಳು ನಡೆದು ಪೋಯ್ತು. ಇದಂಗ ಸಪೋರ್ಟ್ ಕಾಟ ನಾಣೇಂಡು ನಂಗೆ ಎಲ್ಲರೂ ಇಂದು ಕೂಡಿತ್ತು.
ಕಗ್ಗಟ್ನಾಡು ನಂಗೆ ಕಾಲ ಕಾಲೋದಿ ಮೂಂದು ನಮ್ಮೆನ ವಿಜೃಂಭಣೆಯಿಂದ ಆಚರಿಸುವ. ಒಂದು ಕಕ್ಕಡ 18 ಅಂದಿದ್ರ ವಿಶೇಷ ಅಂಚಂಗಿ ನಂಗಡ ಕೊಡಗಲು ಕೊಡವ ಕೇಳಿಪಟ್ಟ ಕೊಡವಳ ನಲ್ಲ ಎಜುಕೇಷನ್ ನಲ್ಲ ಮಟ್ಟೆಲ್ ಪಾಸ್ ಅಂಗಳ ಸನ್ಮಾನ ಮಾಡೋದು. ಅಂದು ಕಕ್ಕಡ 18ಕ್ಕೆ ಕೊಡಗರ ಸಂಪ್ರದಾಯ ಅನ್ನಕ್ಕೆ ನಂಗಡ ಮದ್ದು ಪುಟ್ಟೆ ಇದೆಲ್ಲ ಮಾಡಿತ್ತು ನಂಗೆ ಸಂಪ್ರದಾಯ ಚೆನ್ನಾಗಿ ನಡ್ತವ. ಅಲ್ಲಿ ದಂಡ ಕೊಡ ಸಮಾಜ ಪೊನ್ನಂಪೇಟೆ ನಡ್ತವ. ದಂಡನೆ ಪೊನ್ನಂಪೇಟೆ ಕೊಡ ಸಮಾಜ ಕೈಲಿ ತೋಕು ಪೂಜೆ ಮಾಡುವ. ಮೂಂದನೆ ತಂಗೆ ಬೊಡಿ ಬೊಡಿ ನಮ್ಮೆ ಇನ್ನೊಂದು ನಡ್ತವ. ಇದನ್ನು ಮೂರು ಥರದ ನಮ್ಮೆ. ಇಂದು ನಂಗಡ ಬಾಳೋ ನಡಪು ಯಾತ್ರೆಗೆ ಕೊಟ್ಟಿತ್ತು ಕೊಡಗಿಡಿ. ಅದಂಗಾಯ್ತು ಕಗ್ಗಟ್ನಾಡು ಕೊಡವ ರಕ್ಷಣಾ ಬಳಗ ನಿನ್ನದಕ್ಕ ಅಜ್ಜಮಾಡ ದೇವಯ್ಯ ಮೆಮೋರಿಯಲ್ ಪೂಮಾಲೆಲ್ಲ ಅರ್ಪಿಸಿಡು ಅಲ್ಲಿ ತೋರಣ ಕಟ್ಟಿದ್ದು ಅಲ್ಲಿ ಬಂದಂಗಳ ರಿಸೀವ್ ಮಾಡಿದ್ದು. ಇಂದು ಸ್ನೇಹಿತಂಗಡ ಕೂಟದಲ್ಲಿ ಕೂಡಿತ್ತು. ಇಂದು ಮೋರು, ಜ್ಯೂಸ್, ನೀರು ಇಂಥನ್ನೆಲ್ಲ ಕೊಡ್ಪಂತ ಒಂದು ಕಾರ್ಯಕ್ರಮ ಬೆಚ್ಚಂಡು ನಂಗೆ ಬಂತಿಕ ನಂಗಡ ನಡಪು ಬಂದನಕ್ಕೆ നല്ല ಸಹಕಾರ ಕೊಡ್ಪಂಜಿ ನಂಗೆ ಇನ್ನನೆ ಸಿರಿ ಸಣ್ಣ ಪುಟ್ಟ ಕೊಡವಮೆ ಪಿಂಜ ಜನಸೇವೆ ಮಾಡಿನೊಂದು. ಇಂದು ನಿಂಗಡ ಚಾನಲ್ ಬಂದಿದ್ದು ನಂಗಳ ಇಲ್ಲಿ ಕಂಡಂಗೆ ನಿಂಗೂ ಧನ್ಯವಾದ ಅರ್ಪಿಸಿಡುಂಜಿ ನಂಗಡ ಧನ್ಯವಾದ.
ನಂಗ ಪೊನ್ನಂಪೇಟೆಯ ಕೊಡವ ಸಮಾಜ ಯಾತ್ರೆನ ಸ್ಟಾರ್ಟ್ ಮಾಡೋಂಜಿ ನಂಗ ಬಸವನಗೌಡರ ಪಕ್ಕ ಸ್ಟ್ಯಾಚ್ಯೂಲಲ್ಲಿ ಕೂಡ ಮಾಲಾರ್ಪಣೆ ಮಾಡಿದ್ದು. ಅಲ್ಲಿ ಪಾದಯಾತ್ರೆಗೆ ಶುಭಾಶಯಿತನು. ನಂಗಡ ಒಕ್ಕತ್ರ ಒತ್ತೊರ್ಮೆನೋ ಕಾಟಿತ್ತು. ಇದು 7ನೇ ತಾರೀಕು ಎತ್ತನೆಗೂ ಚಾಯ್ತೆ ஒரு ತೊಂದರೆ ಇಲ್ತನಿಗೆ ಸಾಗಿತ್ತು. ಅಲ್ಲಿ ಮಡಿಕೇರಿಲಿ ಜೊತೆಗೂಡೋಡು ಎಲ್ಲ ಇದು ಸಮಸ್ಯೆ ಪರಿಹಾರ.
ಅವ್ರಿಗೆ ಪ್ರಾಬ್ಲಮ್ ಆಚೆ ಮನೆ ಟೆಂಪಲ್. ಅದು ಏ ಜಾತಿಯಿಂದ ಕೊಡೋ ಡ್ರೆಸ್ ಇಡೋ ಕೈಯಾಣಿ ಮಾಡಿತ್ತು. ಅದಂಗೆ ನಂಗೆ ಈಗ ಅದು என்னಂಗೆ ಮಾಡೋಣ ಅಂದಾನೆ. ನಂಗಡ ದೇವಸ್ಥಾನಕ್ಕೆ ಇಡೋಲು ನಂಗಡ ಡ್ರೆಸ್ಗೆ ಹೊರತು ಪ್ರಾಬ್ಲಮ್ ಇಲ್ಲ. ಅದನ್ನ ವಿಷಯಕ್ಕೆ ನಂಗೆ ಪ್ರೊಟೆಸ್ಟ್ ಮಾಡಿನೊಳಗೆ ಪ್ರೊಸೆಷನ್, ಪೀಸ್ಫುಲ್ ಪ್ರೊಸೆಷನ್, ಸ್ಲೋಗನ್ ಗೀಗನ್ ಒಂದಿಲ್ಲ. ಹೋಯ್ತು ನಂಗೆ ಮೆಮೊರಂಡಮ್ ಕೊಟ್ಪ. ಅಲ್ಲಿಗೆ ನಂಗೆ ಪಾದಯಾತ್ರೆಯಲ್ಲಿ ಹೋಗ ಅಚ್ಚಿಗೆ ಅನ್ಕೊಂಡು ಏನಂಗ ಮಾಡಿನುಳ್ಳ ಅಂತೀನಿ. ನಂಗೆ ಆ್ಯಕ್ಚುಲಿ ಪಂಡು ಚಾಯ್ತು ಇಂಜತ್ತು ಇಕ್ಕ ಆಯ್ತು, ಅದು ಪ್ರಾಬ್ಲಮ್ ಸುರಾಯಿ. ಅದನ್ನು ಆ ಪ್ರಾಬ್ಲಮ್ ಮೋಂಡ ಇಂಜ ಮಿಂಜಕ್ಕೆ ಚಾಯ್ತಿರನ ನಂಗೆ ಏದು ದೇವಸ್ಥಾನಕ್ಕೆ ಹೋಗ್ಬೇಕು ಡ್ರೆಸ್ ಕೋಡ್ ನಂಗೆ ಕುಪ್ಪಿ ಚಾಲಿ ಇಟ್ಟಿದ್ದೆ ಇಡುವ. ಅದನ್ನು ಅಬ್ಜೆಕ್ಷನ್ ಮಾಡೋಕಯ್ಯ. ಇದು ಇಂಜ ಮಿಂಜಕ್ಕೆ ನಂಗೆಲ್ಲ ಶಾಂತಿ ಆಯ್ತು. ಚಾಯ್ತಿರನ ನಂಗಕ್ಕೂ ನಲ್ಲದಾಡು, ನಂಗಡ ಜನಕ್ಕೂ ನಲ್ಲದಾಡು. ನಂಗೆ ஒரு ಪೀಸ್ಫುಲ್ ಪ್ರೊಸೆಷನ್ ಪೋಯಿ.
2ನೇ ತಾರೀಕಿಂದ 7ನೇ ತಾರೀಕು ಅಂತ ನಂಗೆ ಪೋಯಿನುಂಡು.
7ನೇ ತಾರೀಕು ಮಡಿಕೇರಿ.
ಓರ್ ಕುഞ്ഞಿക്ക് ಓರ್ ಪ್ರಾಬ್ಲಮ್ ಇಲ್ಲತ್ತೆ ಚಾಯ್ತೆ ಅಂಗಡ ಅಂಗಡ ಮನೆಗೆ ಹೋಯ್ತು 7ನೇ ತಾರೀಕರ ಫಂಕ್ಷನ್ ಚಾಯ್ಲ ಆಡೋದು ನಂಗೆ ಜ್ಞಾನ ಮಾಡಿಂಡು ಎಲ್ಲ ಇಕ್ಕುತ್ತಪ್ಪ ಕಾವೇರಮ್ಮನೆಲ್ಲ ಪೋಡಿಂಡು ನಂಗೆ ನಂಗಡ ಕೊಡವ ಸಂಸಾರಕ್ಕೆ ನಲ್ಲದಾಡೋದು ನಂಗೆ ಜ್ಞಾನ ಮಾಡೋದು.
ನೀವು ಜಾಸ್ತಿ ಒತ್ತೊರ್ಮೆ.
ನಾನು ಕಾಡಿಯಮಾಡ ಪುಷ್ಪ ಸೋಮಣ್ಣ. ಕಾಡಿಯಮಾಡಲ್ಲಿ ಮನೆಕಾರೆಲ್ಲ ಕೂಡಿತ್ತು. ಇಲ್ಲಿ ನಂಗೆ ಪ್ರೊಸೆಷನ್ ರಿಸೀವಿಂಗ್ ಎಲ್ಲರೂ ಬಂದು ಎಲ್ಲ ಫರ್ದರ್ ಕಂಟಿನ್ಯೂ ಮಾಡೋದು.
ಈಗ ನಂಗ ಕಾಡಿಯಮಾಡ ಫ್ಯಾಮಿಲಿ ಕಾಡ್ಲಯ್ಯಪ್ಪ ದೇವಸ್ಥಾನದ ಪಕ್ಕತ್ತೆ ನಂಗಡ ಬೈನ್ ಮನೆಯವಳು. ನಂಗಳು ಈ ಪಾದಯಾತ್ರೆಗೆ ಕಾಡಿಯಮಾಡ ಎಲ್ಲರೂ ಸಪೋರ್ಟ್ ಮಾಡೋಣ ಅಂತ ಕೂಡಿತ್ತು. ನಂಗೆಲ್ಲ ಬಂದಿತ್ತು. ಕಾರ್ಬಾರ್ ಚಾಯ್ಲಾಡು ನಂಗೆಲ್ಲ ಫುಲ್ ಸಪೋರ್ಟ್ ಮಾಡುವ ಕಾಡ್ಲಯ್ಯಪ್ಪ.
ನಂಗೆ ಸೂತುಗಳಂಗ ನಂಗೆ ಕುಪ್ಪಿ ಇಟ್ಟಿತ್ತಿಲ್ಲ.
ನಂಗಡ ಅವ್ರು ಚಾವಾರು ಸೂತ್ಕೊಳಂಗ ಕುಪ್ಪೆ ಇಡಿಸ್ಕಿಟ್ಲೆ ಮಂಡೆ ತೊಡಿ ಇಟ್ಟಿತ್ತು, ಎಲ್ಲ ಚಕ್ಕೋಸ್ತ್ರ ಇಟ್ಟಿತ್ತು, ಎಲ್ಲ ಬಂದಿತ್ತು. ನಂಗಡ ಸಪೋರ್ಟ್ ಫುಲ್ ಇಪ್ಪ. ಮಡಿಕೇರಿಗೂ ಎಲ್ಲರೂ ಪೋಪ. ನಂಗೆ ಕುಪ್ಪೆ ಚಾಯ್ಲ ಆಯ್ತು ಎಲ್ಲರೂ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.